ನಿಮ್ಮೆಲ್ಲರಿಗೂ ನನ್ನ ಕಳಕಳಿಯ ಮನವಿ. ಇದೇ ತಿಂಗಳು ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ರಾಜರಾಜೇಶ್ವರಿ ನಗರ, ಬೆಂಗಳೂರು, ಇಲ್ಲಿ ಮುನಿ ವೆಂಕಟಪ್ಪ ಬಯಲು ರಂಗ ಮಂದಿರದಲ್ಲಿ ರಾಜ್ಯಾದ್ಯಂತ ಬೆಳೆ ಬೆಳೆದಿರೋಂಥ ನಾವು ರೈತರು ನೇರವಾಗಿ ನಾವು ಬೆಳೆದಿರೋದನ್ನ ನಿಮಗೆ ತಲುಪಿಸುವಂತ ಒಂದು ಒಳ್ಳೆಯ ಗುಡ್ ಇನಿಷಿಯೇಟಿವ್ ಅಂತಾನೆ ಹೇಳ್ಬೋದು. ಈ ಒಳ್ಳೆಯ ನಡೆನ ಕರ್ನಾಟಕ ರಾಜ್ಯ ರೈತ ಸಂಘ ಸಾಮೂಹಿಕ ನಾಯಕತ್ವದಲ್ಲಿ ಅಲ್ಲಿ ಪ್ರಾಯೋಗಿಕವಾಗಿ ಮಾಡುವಂತ ನಿರ್ಧಾರಗಳಾಗಿದೆ. ದಯವಿಟ್ಟು ಅಲ್ಲಿಗೆ ಬಂದು ರೈತರಿಂದ ನೇರವಾಗಿ ಕೊಂಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ, ನೀವು ನೂರು ರೂಪಾಯಿ ಪದಾರ್ಥನ ನಿಮ್ಮ ಅಡಿಗೆ ಮನೆಗೆ ತಗೋ ಪದಾರ್ಥಗಳು ಖರ್ಚು ಮಾಡಿದ್ರೆ ನಮಗ್ ಸಿಗೋದು ಬರೀ ಮೂವತ್ತೈದು ರೂಪಾಯಿ. ಈ ಕಾರಣ ಏನಾಗಿದೆ, ರೈತರಿಗೆ ವ್ಯವಸಾಯದಿಂದ ಏನೂ ಲಾಭ ಇಲ್ಲ, ಬದುಕು ಕಟ್ಕೊಳ್ಳೋದು ಕಷ್ಟ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ರೈತರು ಕೃಷಿನ ಬಿಟ್ಟು ನಗರಗಳಿಗೆ ವಲಸೆ ಹೋಗ್ತಾ ಇದ್ದಾರೆ ಒಂದ್ ಕಡೆ, ಇನ್ನೊಂದ್ ಕಡೆ ಸಾಲದ ಸುಳಿಗೆ ಸಿಕ್ಕಿ ಅದರಿಂದ ಈಚೆಗೆ ಬರಕ್ ಆಗಲ್ಲ ಅನ್ನೋ ಹತಾಶೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇಂತಹ ನೇರ ಮಾರುಕಟ್ಟೆಯಿಂದ ರೈತರು ಉಳಿತಾರೆ, ಕೃಷಿ ಉಳಿಯುತ್ತೆ, ನಿಮ್ಮ ಮಕ್ಕಳ ಅನ್ನದ ಬಟ್ಲಿನ ಕೂಡ ನೀವು ಉಳಿಸ್ತೀರಾ. ಹಾಗಾಗಿ ಈ ಗಟ್ಟಿ ನಡೆ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಒಂದ್ ಕಡೆ ಇವತ್ತು ಒಂದು ಬಿತ್ತನೆ ಬೀಜವಾಗಿ ರಾಜರಾಜೇಶ್ವರಿ ನಗರದಲ್ಲಿ ಶುರು ಆಗ್ತಾ ಇರೋದು ಇಡೀ ನಾಡಿನಾದ್ಯಂತ ಹರಡೋದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೆಂಬಲ ಬೇಕು. ಬನ್ನಿ, ನಾವು ನಮ್ಮ ಸಾವಯವ ಬೆಳೆ ಮೆಣಸು ತರಂತ ಸಾಧ್ಯತೆಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಸಿಗೋಣ, ನಗೋಣ, ನಮ್ಮ ಬದುಕು ಹಸನಾಗ್ಲಿ, ನಿಮ್ಮ ಮಕ್ಕಳ ಬದುಕು ನೇರವಾಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.